ಹಲೋ ಅಂಬಿಕಾ.
ಹಲೋ ಅರವಿಂದ್, ಇದೇನು ಅರವಿಂದ್, ನಮ್ಮ ಕಾಲೇಜ್ ರಸ್ತೆ ಹಿಡಿದು ಈ ಕಡೆ ಹೊರಟಿದ್ದೀರಾ?
ಅಂಬಿಕಾ, ನಿತ್ಯ ನಿನ್ನನ್ನು ನೋಡದೆ ಹೋದರೆ ನನ್ನ ಮನಸ್ಸು ಏನೋ ಕಳೆದುಕೊಂಡಂತೆ ಭಾಸವಾಗುತ್ತದೆ. ನಿನ್ನ ಪ್ರೀತಿಯ ಸಂಕೋಲ್ಯ ನನ್ನನ್ನು ಬಂಧಿಸಿ ಬಿಟ್ಟಿದೆ. ಕ್ಷಣ ಕ್ಷಣಕ್ಕೂ ನನ್ನ ಮನ ನಿನ್ನ ಪ್ರೇಮದ ಪುಟದಲ್ಲಿ ಪ್ರೇಮದ ಪಕ್ಷಿಯಾಗಿ ಹಾರಾಡುವ ಹಂಬಲ ನನ್ನ ಮನದಲ್ಲಿ ತುಂಬಿಕೊಂಡಿದೆ ಅಂಬಿಕಾ.
ಅಷ್ಟೇ ಅವಸರ ಮಾಡ್ತೀರಾ ಅರವಿಂದ್? ಈ ಹೆಣ್ಣು ಹುಟ್ಟಿ ಬಂದಿರುವುದೇ ನಿಮಗಾಗಿ. ನಿಮ್ಮ ಪ್ರೇಮ ಮಂದಿರದಲ್ಲಿ ಶಾಶ್ವತವಾಗಿರೋದಕ್ಕೆ ನನ್ನ ಮನ ಪಣ ತೊಟ್ಟಿದೆ. ನಿಮ್ಮ ಪ್ರೇಮದ ಪ್ರತೀಕವಾಗಿ ಬಂದಿರುವುದು ನೀವು ನನ್ನ ಭಾವಿ ಪತಿಯಾಗ್ತೀರಂತ ನನಗೆ ಖಂಡಿತ ನಂಬಿಕೆದೆ. ಯಾಕಂದ್ರೆ ನೀವು ನನ್ನ ತಾಯಿಯ ತಮ್ಮ, ನನ್ನ ಸೋದರ ಮಾವ ಅಂದಾಗ ನಾನು ನಿಮ್ಮವಳೇ ತಾನೆ?
ಆದರೂ ಅಂಬಿಕಾ, ಬ್ರಹ್ಮನ ಬರಹದಲ್ಲಿ ನಾವಿಬ್ಬರು ಗಂಡ ಎಂಡರೆಂಬ ಗಂಟು ಗಟ್ಟಿಯಾಗಿರಬೇಕು. ಅಂದಾಗ ಮಾತ್ರ ನಮಗೆ ಯಾವ ಗಂಡಾಂತರವೂ ಬರಲಾರದು. ನಮ್ಮ ಗುರು ಮುಟ್ಟ ಹೊರಗು ನಮ್ಮನ್ನು ಹಡೆದ ತಂದೆಯ ತಾಯರಿಗೆ ನಾವೆಂದು ವಿರೋಧವಾಗಬಾರದು ಅಂಬಿಕಾ, ವಿರೋಧವಾಗಬಾರದು.
ಅದ್ರ ಬಗ್ಗೆ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನನ್ನ ಹೆತ್ತಪ್ಪ ನನ್ನ ಆಸೆಗೆ ಎಂದೂ ಇಲ್ಲ ಅಂದವರಲ್ಲ. ನನ್ನ ತಾಯಿ ತೀರ್ಕೊಂಡದಾಗಿಂದ ತುಂಬ ಮುದ್ದಾಗಿ ಬೆಳೆಸಿ ವಿದ್ಯೆ ಕಲಿಸಿ ತುಂಬಾನೇ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ನಿಮ್ಮನ್ನು ಒಪ್ಪುತ್ತಾರೆ ಎಂಬ ನಂಬಿಕೆ ನನಗೆ ಖಂಡಿತ ಇದೆ.
ಅಂಬಿಕಾ, ಒಂದು ವೇಳೆ ಒಪ್ಪದಿದ್ದರೆ?
ಅರವಿಂದ್, ನಾವು ಯಾವತ್ತೂ ಕೆಟ್ಟದನ್ನು ಯೋಚನೆ ಮಾಡಬಾರ್ದು ನೋಡಿ. ಆಗ ಮಾತ್ರ ದೇವರು ನಮಗೆ ಒಳ್ಳೆಯದನ್ನು ಮಾಡ್ತಾನೆ. ನನ್ನ ಬಯಕೆ ಬಾಗಿಲು ಯಾವತ್ತೂ ಮುಚ್ಚಿಲ್ಲ. ಒಂದು ಹೇಳಿ ನನ್ನ ಹೆತ್ತಪ್ಪ ಇದಕ್ಕೆ ಒಪ್ಪದಿದ್ರೆ ಅದೆಂತ ಪ್ರಳಯವೇ ಆದರೂ ಸರಿ, ನಾನೇ ನಿಮ್ಮ ಬಾಳ ಸಂಗಾತಿ ಆಗ್ತೀನಿ. ಇದು ಆ ಶಿವನ ಮೇಲಾಣೆ. ಅರವಿಂದ್, ಒಂದು ವೇಳೆ ನೀವೇ ನನ್ನನ್ನು ಮರೆತು ಬೇರೆ ಹುಡುಗಿಯನ್ನ ಮದುವೆ ಆದ್ರೆ?
ಅಂಬಿಕಾ, ಈ ಮಾತು ನನ್ನ ಕನಸಿನಲ್ಲಿ ಸಹ ನೆನೆಸಲಾರೆ ಅಂಬಿಕಾ. ನನ್ನ ರೋಮ ರೋಮಗಳಲ್ಲಿ ನೀನೇ ತುಂಬಿಕೊಂಡಿರುವೆ. ಒಂದು ದಿನ ನಿನ್ನನ್ನು ನೋಡದೆ ಹೋದರೆ ಅಂದು ನಾನು ಉಪವಾಸ ಮಲಗುತ್ತೇನೆ. ಉಂಡರು ಅದು ವಿಷಯವಾಗುತ್ತದೆ, ಮರೆತು ಮಲಗಿದರೆ ಆಕಾಶ ತಲೆ ಕಳಚಿ ಬಿದ್ದಂತಾಗುತ್ತದೆ. ನಿನ್ನನ್ನು ಮರೆತು ಬದುಕುವ ಮಾತಂತೂ ನನ್ನ ಮನದಲ್ಲಿ ಯಾವತ್ತಿಲ್ಲ ಅಂಬಿಕಾ. ಬದುಕಿದ್ದರೆ ನಿನ್ನೊಂದಿಗೆ ಬದುಕುವೆ, ಸತ್ತರು ನಿನ್ನೊಂದಿಗೆ ಸಾಯುವೆ. ಇದು ನನ್ನ ಮನಸ್ಸಿನ ನಿರ್ಧಾರ ಅಂಬಿಕಾ.
ನಾನು ಅಷ್ಟೇ ಅರವಿಂದ್, ಈ ಮನದ ದೇವರ ನೀವೇ ಅಂತ ಎಂದೋ ಭಾವಿಸಿದ್ದೇನೆ. ನೋಡಿ, ನಾವಿಬ್ರು ಈಗಾಗಲೇ ಮಾನಸಿಕವಾಗಿ ಮದುವೆ ಆದಂತೆ ಸರಿ. ಈ ಮದುವೆ ಎಂಬುದನ್ನ ಮುಂದಿಡುವುದು ಬೇಡ. ಹಿರಿಯರ ಆಶೀರ್ವಾದ ಪಡೆದು ನಗು ನಗುತ್ತಾ ಸಾಗಿದ್ರೆ ಅದೇ ನಮಗ್ ಸ್ವರ್ಗ.
ಅಂಬಿಕಾ, ಸ್ವರ್ಗ ಸಿರಿ ಸಂಪತ್ತು ಇವೆಲ್ಲ ಯಾವುದೂ ಬೇಡ. ನಿನ್ನ ಹೃದಯದಲ್ಲಿ ನನ್ನನ್ನು ಮುಚ್ಚಿಕೊಂಡಿದ್ದೇನೆ.
ನಿನ್ನ ಪ್ರತಿಬಿಂಬ ಮಾತ್ರ ಹೊರಗಿದೆ, ನಿನ್ನ ಅಂತರಂಗದ ಪ್ರೇಮ ನನ್ನ ಎದೆಯಲ್ಲಿ ಮರೆಯಾಗಿದೆ.
ಅರವಿಂದ್, ಇದೇನು ನನ್ನನ್ನು ಇಷ್ಟೊಂದು ವರ್ಣನೆ ಮಾಡ್ತಿದ್ದೀರಾ? ನಾನೇನು ಅಷ್ಟೊಂದು ರೂಪವತಿಯೇ? ನನ್ನನ್ನು ಅಷ್ಟು ಬೇಗ ಗುಣಗಳನ್ನು ಅರ್ಥಕೊಂಡ್ಬಿಟ್ಟಿದ್ದೀರಾ?
ಅಂಬೋ ನಿನ್ನ ಸೌಂದರ್ಯದ ಮುಂದೆ ರಂಬೆ, ಊರ್ವಶಿ, ಮೇನಿಕೆ ತೃಣ ಸಮಾನ. ಬ್ರಹ್ಮಬಲು ಬುದ್ಧಿಯಿಂದ ನಿನ್ನನ್ನು ತಿದ್ದಿ ತೀಡಿ ಈ ಭೂಮಿಗೆ ಕಳಿಸಿದ್ದಾನೆಂದರೆ ಬಂಗಾರದ ಬಟ್ಟಲು ಹಿಡಿದುಕೊಂಡು ತಿರುಗುದರು ನಿನ್ನಂಥ ಗುಣವತಿ ಸಿಗುವುದು ಕಷ್ಟ. ನೀನು ಅಪ್ಪಟ ಚಿನ್ನ, ಚಿನ್ನ ಒಂದಾದರೂ ಅದರ ಬೆಲೆ ಕಳೆದುಕೊಳ್ಳಬಹುದೇ? ಚಿನ್ನ ವಾಸಿಸುವ ವಸತಿ ಗುಡಿ ಗುಡಿಸಲಾದರೇನು, ಅರಮನೆಯಾದರೇನು, ಅದರ ಬೆಲೆ ಒಂದೇ. ನೀನು ಬಂಗಾರದ ಗಿಣಿಯೆಂದು ನನ್ನ ಹೃದಯದಲ್ಲಿ ಭದ್ರವಾಗಿರಿಸಿಕೊಂಡಿದ್ದೇನೆ ಅಂಬಿಕಾ.
ಅರವಿಂದ್, ಮತ್ತಾರಾದ್ರೂ ಕದ್ದು ಬಿಟ್ಟಾರು ಜೋಕೆ.
ಕದಿಯಲು ಹೊರಗಿನವರ ವಸ್ತುವಲ್ಲ ಅಂಬಿಕಾ, ನನ್ನ ಹೃದಯದಲ್ಲಿ ಮುಚ್ಚಿಕೊಂಡಿದ್ದೇನೆ. ನಿನ್ನ ಪ್ರತಿಬಿಂಬ ಮಾತ್ರ ಹೊರಗಿದೆ, ನಿನ್ನ ಅಂತರಂಗದ ಪ್ರೇಮ ನನ್ನ ಎದೆಯಲ್ಲಿ ಮರೆಯಾಗಿದೆ. ಕದಿಯಲು ಯಾರಿಂದಲೂ ಸಾಧ್ಯವಿಲ್ಲ.
ಅರವಿಂದ್, ಆದಷ್ಟು ಬೇಗ ನಮ್ಮ ಮನೆಯಲ್ಲಿ ನಮ್ಮಿಬ್ಬರ ವಿಷಯವನ್ನು ತಿಳಿಸಿ ಸತಿಪತಿಗಳಾಗೋದೇ ಒಳ್ಳೆಯದು. ಹಿಂದೆ ನನ್ನ ತಂದೆಗೆ ಕಾಗದ ಬರೆದು ವಿಷಯ ತಿಳಿಸ್ತೀನಿ. ಹೌದು, ಒಂದು ವೇಳೆ ನನ್ನ ತಂದೆಯವರು ವರದಕ್ಷಿಣೆ ಎಷ್ಟು ಅಂತ ಕೇಳಿದ್ರೆ ಎಷ್ಟೆಂದು ಹೇಳಬೇಕು?
ಕೇಳಿದರೆ ನಿನ್ನ ತೂಕದಷ್ಟಂತ ಚಿನ್ನ ಅಂತ ಹೇಳು.
ಅಷ್ಟೊಂದು ಒಡವೆನ ಎಲ್ಲಿಂದ ತರುವುದು?
ನೀನು ನಮ್ಮನೆಗೆ ಬಂದರೆ ಮುಗಿದೊತ್ತು, ಚಿನ್ನ ಬಂದಂತೆ.
ಅಂದ್ರೆ
ಅಂದರೆ ಇದೇ ಚಿನ್ನ ನನಗೆ ಬೇಕಾಗಿರುವುದು.
ಹೌದಾ? ನೋಡಿ, ನೀವು ನನ್ನನ್ನ ನೋಡ್ತಾ ನಿಂತ್ಬಿಟ್ರೆ ಕವಿಗಳಾಗಿ ಬಿಡ್ತೀರಾ. ನೋಡಿ, ನನ್ನ ಮೇಲೆ ನೀವೊಂದು ಕವಿವಾಣಿಯನ್ನ ಕಟ್ಟಿದ್ರೂ ಕಟ್ಟಬಹುದು.
ಕಟ್ಟಬಹುದೇನೋ, ಈಗಾಗಲೇ ಕವನ ಕಟ್ಟಿದಾಗಿದೆ. ಹಾಡುವ ಸಿರಿಕಂಠ ಬೇಕಾಗಿದೆ. ಆ ಕಂಠ ನೀನಾಗಕ್ಕೋಗಿಲಿ.
ಹ್ಮ್ ಹ್ಮ್ ಅದೇನಂತ ಹೇಳಿ ನಾನು ಖಂಡಿತ ಹಾಡ್ತೀನಿ.
Zoom zoom
Zoom zoom
zoom zoom.
Zoom zoom.
ಮಲ್ಲಿಗೆ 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 ದುಂಡು ಮಲ್ಲೆ ನನ್ನಲ್ಲೇ ಕಂಪು ಕಸ್ತೂರಿ ಬೀರುವ ಮಾಲೆ.
ಮಲ್ಲಿಗೆ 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 ದುಂಡು ಮಲ್ಲೆ ನಿನ್ನಲ್ಲೇ ಪ್ರೇಮ ಪಲ್ಲಂಗ ಎರಗುವ ಮಾಲೆ.
ಮಲ್ಲಿಗೆ ಮಲ್ಲಿಗೆ ಮಲ್ಲಿಗೆ.
ಮಂಜು ಮಂಜುಳವಿ ಮಡಿಕೇರಿ, ಮಡಿಕೇರಿ ಜೊತೆ ಮದನಾರಿ, ಹಿಮದ ಜೊತೆಗೆ ಸುಮದ ಬೆಸುಗೆ.
ತಾಯಿ ಮನೆಯಲ್ಲಿ ಕಾವೇರಿ, ಕಾವೇರಿ ಜೊತೆ ಸಹಚಾರಿ, ತುತ್ತೂರಿ ಜೊತೆಗೆ ತುತ್ತೂರಿ ಬೆಸುಗೆ.
ಪ್ರಣಯ ಕಾಶಿ ಕೊಡಗಿನ ಮೇಲೆ ಮಲ್ಲೆ ಮುತ್ತಿನ ಸರಮಾಲೆ,
ಹಸಿರು ಕಡಲ ಗಿರಿಗಳ ಮೇಲೆ ಪ್ರೇಮ ದೊಂದಿಗೆ ತರೆಯೋಲೆ.
ಮಲ್ಲಿಗೆ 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 ದುಂಡು ಮಲ್ಲೆ ನನ್ನಲ್ಲೇ ಕಂಪು ಕಸ್ತೂರಿ ಬಿರುವ ಮಾಲೆ.
ಮಲ್ಲಿಗೆ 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 ದುಂಡು ಮಲ್ಲೆ ನಿನ್ನಲ್ಲೇ ಪ್ರೇಮ ಪಲ್ಲಂಗ ಎರಗುವ ಮಾಲೆ.
ಮಲ್ಲಿಗೆ ಮಲ್ಲಿಗೆ ಮಲ್ಲಿಗೆ. ಮೈಸೂರೇ ಮಾಡೋ ದರಬಾರು, ದರಬಾರಿನಲ್ಲಿ ಮೈಸೂರು, ಮನಸ್ಸೇ ನಿಲ್ಲದು ದಸರಾ ನೆನೆದು.
ಮನಸೂರೆ ಮಾಡೋ ಪಕ್ಷಿಧಾಮ, ಪಕ್ಷಿಧಾಮದಲ್ಲಿ ಪ್ರೇಮ ನಾಮ, ನದಿಗೆ ಇಳಿದು ಹೊರೆಯ ನಿಲ್ಲದು.
ಪ್ರಣಯ ಗಂಗಾ ಸಂಗಮದಲ್ಲಿ ಪ್ರಥಮ ಪ್ರೇಮದ ಸಲ್ಲಾಪ,
ಪ್ರೇಮ ಕಾಮದ ಸೇತುವೆಯಲ್ಲಿ ಮಧುರ ಜೀವನ ಆಲಾಪ.
ಮಲ್ಲಿಗೆ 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 ದುಂಡು ಮಲ್ಲೆ ನನ್ನಲ್ಲೇ ಕಂಪು ಕಸ್ತೂರಿ ಬಿರುಹುವ ಮಾಲೆ.
ಮಲ್ಲಿಗೆ.
ಮಲ್ಲಿಗೆ ಮಲ್ಲಿಗೆ ದುಂಡು ಮಲ್ಲೆ ನಿನ್ನಲ್ಲೇ ಪ್ರೇಮ ಪಲ್ಲಂಗ ಎರಗುವ ಬಾಲೆ.
ಮಲ್ಲಿಗೆ ಮಲ್ಲಿಗೆ ಮಲ್ಲಿಗೆ.